Hello friends, ಇವತ್ತಿನ ರೆಸಿಪಿ ಕ್ಲಸ್ಟರ್ ಬೀನ್ಸ್ ಅಂದರೆ ಚೌಳಿಕಾಯಿ ಪಲ್ಯ ಅಥವಾ ಗೋರಿಕಾಯಿ ಪಲ್ಯ ಯಾವ ಥರ ಮಾಡೋದು ನೋಡೋಣ ಬನ್ನಿ. ಒಂದು ಬಾಣಲಿ ತೊಗೊಳ್ಳಿ, ಅದರಲ್ಲಿ ನೀರು ಹಾಕ್ಕೊಳ್ಳಿ, ಬಿಸಿ ಮಾಡೋಕ್ಕಿಡಿ, ಸ್ವಲ್ಪ ಅದರಲ್ಲಿ ಉಪ್ಪು ಹಾಕಿ. ಸೊ ನಾವು ಚೌಳಿಕಾಯಿನ ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಕುದಿಸ್ಕೋಬೇಕು. ಸೊ ನಾನು ಇದನ್ನು ಮಾರ್ಕೆಟ್ನಿಂದ ತಂದು ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇವಾಗ ಕುದಿಯೋಕ್ಕೆ ಹಾಕಿದ್ದೀನಿ. ಒಂದು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್, ನಲ್ವತ್ತರಿಂದ ಐವತ್ತು ಪರ್ಸೆಂಟ್ ಸಾಕು ಕುದ್ದಿದ್ರೆ. ಇವಾಗ ಒಂದು ಜಾರ್ ತೊಗೊಳ್ಳಿ, ಮಸಾಲೆಗೆ ರೆಡಿ ಮಾಡೋಣ. ಇದು ಒಂದು ಹಾಫ್ ಕಪ್ಪು ಶೇಂಗಾ ಅಂದರೆ ಕಡಲೆ ಬೀಜ, ಆಮೇಲೆ ಹಾಫ್ ಕಪ್ಪು ತೆಂಗಿನಕಾಯಿ ತುರಿ, ಆಮೇಲೆ ಕಡಲೆಪಪ್ಪು, ಆಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು ಎಲ್ಲದನ್ನ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಮಿಕ್ಸಿ ಮಾಡ್ಕೊಳ್ಳಿ. ಸೊ ಈ ಕಡೆ ನಮ್ಮದು ಆಲ್ರೆಡಿ ಗೋರೆಕಾಯಿ ಚೌಳಿಕಾಯಿ ಕುದ್ದಿದೆ. ಒಂದು ಫಿಫ್ಟಿ ಪರ್ಸೆಂಟ್ ಸಾಕು, ಜಾಸ್ತಿ ಕುದಿಸ್ಬೇಡಿ. ಇವಾಗ ಇದನ್ನು ಸ್ಟ್ರೈನ್ ಮಾಡ್ಕೊಳ್ಳಿ, ಫ್ಲೇಮ್ ಆಫ್ ಮಾಡಿ ಸ್ಟ್ರೈನ್ ಮಾಡ್ಕೊಳ್ಳಿ. ಸೊ ನಾವು ಸ್ಟ್ರೈನ್ ಮಾಡ್ಕೊಂಡಿದ್ದೀವಿ. ಇವಾಗ ಒಂದು ಬಾಣಲಿ ತೊಗೊಳ್ಳಿ, ಬಿಸಿ ಆಗಕ್ಕೆ ಬಿಡಿ. ಒಂದು ಟೂ ಟೀ ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ, ಎರಡು ಚಮಚ ಆಯಿಲ್ ಹಾಕ್ಕೊಳ್ಳಿ. ಕುಕ್ಕಿಂಗ್ ಆಯಿಲು ಅಥವಾ ಆಲಿವ್ ಆಯಿಲು ಫೈನು ಯಾವುದು ಯೂಸ್ ಮಾಡ್ಕೋಬೋದು. ಕೊಬ್ಬರಿ ಎಣ್ಣೆ ಕೆಲವೊಬ್ಬರು ಯೂಸ್ ಮಾಡ್ತಾರೆ. ಸೊ ಒಂದು ಅರ್ಧ ಟೀ ಸ್ಪೂನು ಸಾಸಿವೆ, ಜೀರಿಗೆ ಅರ್ಧ ಟೀ ಸ್ಪೂನು, ಆಮೇಲೆ ಮೆಣಸಿನ್ಕಾಯಿ ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಆಮೇಲೆ ಕರಿಬೇವು ಒಂದು ಸ್ವಲ್ಪ. ಸೊ ಎಲ್ಲದನ್ನ ಫ್ರೈ ಆಗೋಕ್ಕೆ ಬಿಡಿ. ಎಣ್ಣೆ ಹೊರಗಡೆ ಬರುತ್ತೆ, ಅದಕ್ಕೆ ಕ್ಲೋಸ್ ಮಾಡಿದ್ದೀನಿ. ಸೊ ಆಲ್ಮೋಸ್ಟ್ ಫ್ರೈ ಆಗಿದೆ. ಈರುಳ್ಳಿ ಒಂದು ಚೆನ್ನಾಗಿ ಕಟ್ ಮಾಡಿರೋದು, ಒಂದು ಅಥವಾ ಎರಡು ಸಾಕು. ಬೀನ್ಸ್ ಎಷ್ಟಿದೆ ಅದ್ರ ಮೇಲೆ ಡಿಪೆಂಡ್ಸು. ಸೊ ಇದು ಚೆನ್ನಾಗಿ ಫ್ರೈ ಆಗಿದೆ. ಸೊ ಇದರಲ್ಲಿ ಇವಾಗ ಚೌಳಿಕಾಯಿನ ಮಿಕ್ಸ್ ಮಾಡೋಣ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಟೊಮ್ಯಾಟೊ ಒಂದೆರಡು, ಸೊ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ರೆ ಮಿಕ್ಸ್ ಆಗಿದೆ, ಫ್ರೈ ಆಗಿದೆ. ಇವಾಗ one and half tea spoon, ಒಂದೂವರೆ ಚಮಚೆ ಕೆಂಪು ಮೆಣಸಿನ್ಕಾಯಿ ಕೆಂಪು ಮೆಣಸಿನ್ಕಾಯಿ ಪುಡಿ, ಆಮೇಲೆ ಸ್ವಲ್ಪ ಅರಿಶಿನ. ಸೊ ಎಲ್ಲದನ್ನ ಹಾಕೊಳ್ಳಿ. ಇವಾಗ ಕೆಂಪು ಮೆಣಸಿನ್ಕಾಯಿ ಇನ್ನೊಂದು ಸ್ಪೂನ್ ಹಾಕೋತೀನಿ. ಸೊ ಅದಕ್ಕೆ one and half tea spoon ಕೆಂಪು ಮೆಣಸಿನ್ಕಾಯಿ ಪುಡಿ ಅಂತ ಹೇಳಿರೋದು. ಸೊ ಎಲ್ಲದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಸೊ ಇದು ರೆಡಿಯಾಗಿದೆ. ಇವಾಗ ಮಸಾಲೆ, ಉಪ್ಪು ಟೇಸ್ಟಿಗೆ ತಕ್ಕಂಗೆ, ಆಮೇಲೆ ಸ್ವಲ್ಪ ಹಿಂಗು ಹಿಂಗೆ ಹಾಕಿದರೆ ಒಳ್ಳೆಯದು. ಇದು ತುಂಬಾ ಚೆನ್ನಾಗಿರುತ್ತೆ. ಚಪಾತಿ ಜೊತೆ ಆಗಲಿ, ರೊಟ್ಟಿ ಜೊತೆ ಆಗಲಿ, ಅಥವಾ ರೈಸ್ ಜೊತೆ ಆಗಲಿ ತುಂಬಾ ಚ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ಕಹಿಯಾಗಿರುತ್ತೆ. ಇದು ನಾನು ಗುರುಳು ಹಾಕ್ತಾ ಇರೋದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಳಿ, ಬೇಡಾದರೆ ಬಿಟ್ಕೊಳ್ಳಿ. ಇದು ನಾನು ಮಿಕ್ಸಿಯಲ್ಲಿ ಏನೇನು ರೆಡಿ ಮಾಡ್ಕೊಂಡಿದ್ದೆ ಸ್ಟಾರ್ಟಿಂಗ್ ತೋರಿಸಿದ್ನಲ್ವ, ಆ ಮಸಾಲೆ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೀರು ಹಾಕ್ಕೊಳ್ಳಿ ಎಷ್ಟು ಬೇಕಷ್ಟು. ಇದು ತುಂಬಾ ಒಳ್ಳೆಯದು ದೇಹಕ್ಕೆ, ಆಮೇಲೆ ವೇಟ್ ಲಾಸ್ಗೂ ಯೂಸ್ ಮಾಡ್ಕೋತಾರೆ. ಸೊ ಡೆಫಿನೆಟಾಗಿ ಟ್ರೈ ಮಾಡಿ, ಕಮೆಂಟಲ್ಲಿ ಮೆಸೇಜ್ ಮಾಡಿ ಯಾವ ಥರ ಇರುತ್ತೆ ಅಂತ. ನನ್ನ ವೀಡಿಯೋಸ್ಗಳು ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ನನಗೆ ನೆಕ್ಸ್ಟ್ ವೀಡಿಯೋಸ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಎಷ್ಟು ಬೇಕಷ್ಟು ನೀರು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿಯೋಕ್ಕೆ ಬಿಟ್ಬಿಡಿ. ಥಿಕ್ನೆಸ್ಸು ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ, ನಿಮಗೆ ತೆಳು ಬೇಕೋ ಅಥವಾ ಥಿಕ್ ಬೇಕೋ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಇವಾಗ ಆಲ್ಮೋಸ್ಟ್ ನಮ್ಮದು ಕ್ಲಸ್ಟರ್ ಬೀನ್ ರೆಡಿಯಾಗಿದೆ. ಇವಾಗ ನೋಡಿ, ಇದು ಚೆನ್ನಾಗಿ ರೆಡಿಯಾಗಿದೆ. ಇವಾಗ ನಾವು ಇದರಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ಳೋಣ. ಫ್ಲೇಮ್ ಆಫ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ. ಆಮೇಲೆ ಬಿಸಿ ಬಿಸಿಯಾಗಿ ರೊಟ್ಟಿ, ಚಪಾತಿ ಆಮೇಲೆ ಅನ್ನದ ಜೊತೆ ಸರ್ವ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಎಲ್ಲರೂ ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬಂದಿದೆ. ಡೆಫಿನೆಟಾಗಿ ಟ್ರೈ ಮಾಡಿ, ಆಮೇಲೆ ಕಮೆಂಟ್ ಮಾಡಿ. Thank you for watching the video. Thanks a lot. Bye bye.